ಚಾಮರಾಜನಗರ ಬೇರೆ ಜಿಲ್ಲೆ ಆಗಿರಲಿಲ್ಲ, ಮೈಸೂರು ಜಿಲ್ಲೆ ಅಂತಲೇ ಇತ್ತು. ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲೇ ಇತ್ತು. ಈಗ ಚಾಮರಾಜನಗರ ಬೇರೆ ಆಗಿದೆ. ಆ ಚಾಮರಾಜನಗರದ ಜಿಲ್ಲೆಯವರೇ ರಾಜ್ಕುಮಾರ್ ಅವರು. ಬಹುಶಃ ನಾನು ನೋಡಿದಂಥ ನಟರಲ್ಲಿ ಅಷ್ಟೊಂದು ವಿನಯ ಇದ್ದಂಥ ನಟ ಇನ್ನೊಬ್ಬರನ್ನು ನೋಡಲಿಕ್ಕೆ ಸಾಧ್ಯ. ಅವರು ಬಹಳ ಎತ್ತರದ ನಟ ಆಗಿದ್ದರು, ಬಹಳ ಎತ್ತರದ ನಟ ಆಗಿದ್ದರು. ಆದರೂ ಕೂಡ ವಿನಯ ಇದೆಯಲ್ಲ, ಆ ವಿನಯವಂತಿಕೆ ನನಗೆ ಯಾವಾಗಲೂ ಕರೆಯರು, ನಮ್ಮ ಕಾಡಿನವರು ಬನ್ನಿ ಬನ್ನಿ ಅಂತ. ನಾನು ರಾಜ್ಕುಮಾರ್ ಅವರು ನಮ್ಮ ಕಾಡಿನವರು, ನಮ್ಮ ಕಾಡಿನವರು, ನಮ್ಮ ಕಡೆ ನಮ್ಮ ಜಿಲ್ಲೆನಲ್ಲಿ, ಚಾಮರಾಜನಗರ, ಮೈಸೂರು ಜಿಲ್ಲೆಯಲ್ಲಿ, ಮಂಡ್ಯದಲ್ಲಿ, ಹಾಸನದಲ್ಲಿ, ಆ ಭಾಗದಲ್ಲಿ ಬಂದವ್ರನ್ನ ಸಾಮಾನ್ಯವಾಗಿ ನಮ್ಮ ಜಿಲ್ಲೆಯವರು ಅಂತನಲ್ಲ, ನಮ್ಮ ತಾಲೂಕಿನವರು ಅಂತನಲ್ಲ, ನಮ್ಮ ಕಾಡಿನವರು ಬನ್ನಿ ಅಂತ ಕರಿತೀವಿ ನಾವು. ಹಾಗೆ ರಾಜ್ಕುಮಾರ್ ಅವರು ನನ್ನನ್ನು ನಮ್ಮ ಕಾಡಿನವರು ಬರ್ರಿ ಬರ್ರಿ ಅಂತ ಕರೀತಾ ಇದ್ರು. ಸೊ ಅಂತ ಒಬ್ಬ ಮೇರು ನಟ, ಅವರ ಹೆಸರಿನಲ್ಲಿ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥವರು. ಮತ್ತು ರಾಜ್ಕುಮಾರ್ ಅವರ ಆ ಸೌಜನ್ಯ, ವಿನಯ, ಸಭ್ಯತೆ, ಅಂಥ ಒಬ್ಬ ಎತ್ತರದ ಮೇರು ನಟ ಆಗಿದ್ರೂ ಕೂಡ ಸ್ವಲ್ಪನೂ ಕೂಡ ಅಹಂ ಇರಲಿಲ್ಲ. ಅಂತ ಇನ್ನೊಬ್ಬ ನಟ ಅವ್ರಿಗೆ, ಇನ್ನೊಬ್ಬ ಅವ್ರಿಗೆ ಸರಿಸಮಾನಾದಂಥ ನಟ ಇನ್ನೊಬ್ಬ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಕುಮಾರ್ ಅವರಿಗೆ ಸಾಟಿ ರಾಜ್ಕುಮಾರ್ ಅವರೇ, ಬೇರೆ ಯಾರು ಅಲ್ಲ ಬಯಸ್ತೇನೆ. ಅವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲೇ ಇಲ್ಲ. ಈಗ ತಮಿಳುನಾಡಿನಲ್ಲಿ MGR chief minister ಆದರು, ಜಯಲಲಿತಾ ಚೀಫ್ ಮಿನಿಸ್ಟರ್ ಆದರು, NT Rama Rao chief minister ಆದರು. ಆದರೆ ಇಲ್ಲಿ ಇವರು ಯಾವತ್ತೂ ಕೂಡ ರಾಜಕೀಯಕ್ಕೆ ಬರಲಿಲ್ಲ. ಅವರು ಕನ್ನಡದ ಸೇವೆಯನ್ನು ಮಾಡ್ತಕ್ಕಂಥ ಕನ್ನಡದ ಕಟ್ಟಾಳು ಆಗಿದ್ದು ಇದೇ ಕನ್ನಡಕ್ಕೋಸ್ಕರ ಮಾಡಿದ್ರು. ಬಹುಶಃ ಅವರ ಗೋಕಾಕ್ ಚಳುವಳಿ ಇದೆಯಲ್ಲ, 80ರ ದಶಕದಲ್ಲಿ, 80ರ ದಶಕದಲ್ಲಿ, 72, 72, ಅದೇ 80ರ ದಶಕ, 80ರ ದಶಕ. ನಾನು ಮೈಸೂರಿನಲ್ಲಿ ಇವ್ರ ಭಾಷಣ ಕೇಳಕ್ ಹೋಗಿದ್ದೆ ಟೌನ್ ಹಾಲ್ನಲ್ಲಿ. ರಾಜ್ಕುಮಾರು ಮತ್ತೆ ನಮ್ಮ ಯಾರವರು ಅವರೆಲ್ಲ ಬಂದಿದ್ರು. ಸಾರಾ ಗೋವಿಂದು ಬಹುಶಃ ಗೋಕಾಕ್ ಚಳುವಳಿಗೆ ರಾಜ್ಕುಮಾರ್ ಧುಮುಕ್ಲಿಕ್ಕೆ ಇವರು ಒಬ್ರು ಕಾರಣಕರ್ತರು. ಬಹುಶಃ ಅವರು ಕನ್ನಡದ ಪರವಾಗಿ ಹೋರಾಟ ಮಾಡೋದ್ರಿಂದ ಅಲ್ಲಿಂದ ಈಚೆಗೆ ಹೆಚ್ಚು ಶಕ್ತಿಯುತವಾಗಿ ಕನ್ನಡ ಬೆಳೀಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಸಾರಾ ಗೋವಿಂದು ಅವರು ಅವರ ಜೀವನವನ್ನು ಸಾರ್ಥಕ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಈ ನಾಡಿಗೋಸ್ಕರ ಏನು ಮಾಡಿದ್ದೀನಿ, ಈ ಭಾಷೆಗೋಸ್ಕರ ಏನು ಮಾಡಿದ್ದೀನಿ, ಈ ಸಂಸ್ಕೃತಿಗೋಸ್ಕರ ಏನು ಮಾಡಿದ್ದೀನಿ, ಚಲನಚಿತ್ರಗಳಿಗೋಸ್ಕರ ಏನು ಮಾಡಿದ್ದೀನಿ ಅಂತ ಹೇಳಿ ನಾವು ಒಂದು ಸಾರಿ ಆತ್ಮಾವಲೋಕನ ಮಾಡ್ಕೊಂಡಾಗ ಗೊತ್ತಾಗ್ತದೆ, ನಾವು ಸಾರ್ಥಕ ಮಾಡ್ಕೊಂಡಿದ್ದೀವೋ ಇಲ್ಲವೋ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದರಿಂದ ಸಾರಾ ಗೋವಿಂದು ಅವರು ನಿಮ್ಮ ಜೀವನ ಸಾರ್ಥಕ ಆಗಿದೆ. ನಿಮಗೆ ಆಯುಸ್ಸು ಆರೋಗ್ಯ ದೊರಕಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಒಂದು ಈ ಸಂದರ್ಭದಲ್ಲಿ ಒಂದು ಅಭಿನಂದನಾ ಗ್ರಂಥ ಕೂಡ ಬಿಡುಗಡೆ ಆಗಿದೆ. ಇದು ಕನ್ನಡ ಸೇನಾನಿ ಸಾರಾ ಗೋವಿಂದು. ಕನ್ನಡ.